ಹಳ್ಳಿಗಳಲ್ಲಿ ವಿದ್ಯುತ್ ಅಸಮರ್ಪಕ ಸರಬರಾಜಿನಿಂದ ರೈತರ ಬದುಕು ದುಸ್ತರವಾಗಿದ್ದು, ವಿದ್ಯುತ್ ಇಲ್ಲದೆ ಬೆಳೆಗಳು ಒಣಗ್ತಿವೆ ಎಂದು ಆರೋಪಿಸಿದ ರೈತರು Aluru ವಿದ್ಯುತ್ ಕಚೇರಿ ಎದುರು ಶುಕ್ರವಾರ ಕರ್ನಾಟಕ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟದ ಹಾಸನ ಜಿಲ್ಲಾಧ್ಯಕ್ಷ HP Dharmaraj ನೇತೃತ್ವದಲ್ಲಿ ರೈತರು ಪ್ರತಿಭಟನೆಯನ್ನ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕರ್ನಾಟಕ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟದ ಹಾಸನ ಜಿಲ್ಲಾಧ್ಯಕ್ಷ HP Dharmaraj, ಅನಿಯಮಿತ ವಿದ್ಯುತ್ ಸರಬರಾಜಿನಿಂದ ರೈತರಿಗೆ ತೀವ್ರ ಸಮಸ್ಯೆಯಾಗಿದೆ. ಸಾಲ ಮಾಡಿ ತೋಟಗಳಲ್ಲಿ, ಜಮೀನುಗಳಲ್ಲಿ ಬೆಳೆ ಹಾಕಿದ್ದು, ವಿದ್ಯುತ್ ಇಲ್ಲದೆ ಸರಿಯಾಗಿ ನೀರು ಹಾಯಿಸಲಾಗದೆ ಬೆಳೆಗಳು ಒಣಗ್ತಿವೆ. ರೈತರು ಆತ್ಮಹತ್ಯೆಯ ದಾರಿ ಹಿಡಿಯುವಂತಾಗಿದೆ. ಅಧಿಕಾರಿಗಳ ಹಾಗೂ ಜನಪ್ರತಿನಿಧಿಗಳ ನಿರ್ಲಕ್ಷ್ಯತನದಿಂದ ರೈತರು ಸಂಕಷ್ಟವನ್ನ ಅನುಭವಿಸುವಂತಾಗಿದೆ. Aluru ತಾಲೂಕಿನ ಪ್ರತ್ಯೇಕ ವಿದ್ಯುತ್ ಪ್ರಸರಣ ಕೇಂದ್ರ ಇಲ್ಲದಿರುವುದರಿಂದ ಸರಿಯಾಗಿ ನಿಗದಿತ ಸಮಯಕ್ಕೆ ವಿದ್ಯುತ್ ಪೂರೈಕೆಯಾಗದೆ ರೈತರು ಜಮೀನುಗಳಲ್ಲಿ ಬೆಳೆದ ಬೆಳೆಗಳಿಗೆ ನೀರಿಲ್ಲದೆ ಒಣಗ್ತಿವೆ. ಅಧಿಕಾರಿಗಳು ರೈತರ ಫೋನ್ ಕರೆಗಳಿಗೆ ಸ್ಪಂದಿಸುವ ಮೂಲಕ ರೈತರಿಗೆ ಅನುಕೂಲವಾಗುವಂತೆ ವಿದ್ಯುತ್ ನೀಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಸಿದರು. ಪ್ರತಿಭಟನೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟದ Aluru ತಾಲೂಕಿನ ಉಪಾಧ್ಯಕ್ಷ ಕುಮಾರ್, ಗ್ರಾಮ ಪಂಚಾಯಿತಿಯ ಮಟ್ಟದ ಅಧ್ಯಕ್ಷ ಪುಟ್ಟರಾಜು, ಕಾರ್ಯದರ್ಶಿ ಗಿರೀಶ್, ಹಿರಿಯ ರೈತ ಮುಖಂಡರಾದ ಮಂಜುನಾಥ್, ಪುಟ್ಟರಾಜು, ಹರೀಶ್, ವೀರೇಶ್ ಸೇರಿದಂತೆ ಮುಂತಾದವರು ಹಾಜರಿದ್ದರು.
ಅವ್ರಿಗೆ ಸಹ ರೈತರಿಗೆ ಇವತ್ತು ನೀವು ಬೆಳೆ ಬೆಳೆ ಕೊಡ್ತಾ ಇಲ್ಲವಲ್ಲ, ಏನು ಪರಿಸ್ಥಿತಿ? ಇವತ್ತು ಜನಪ್ರತಿನಿಧಿಗಳು ಏನಾಗ್ಯವ್ರೆ? ZP ಇಲ್ಲ, ತಾಲೂಕ್ ಪಂಚಾಯತಿ ಇಲ್ಲ, ಆಯಿತು. ಇವತ್ತು ಶಾಸಕರಿದ್ದಾರೆ, ಇವತ್ತು MP ಇದ್ದಾರೆ, ಲೋಕಸಭಾ ಸದಸ್ಯರು. ಕಾರ್ಯಕ್ರಮಗಳಿಗೆ ಹೋಗಿ ಬರೋದ್ರ ಸಾಕ? ರೈತರ ಸಮಸ್ಯೆ ಬಗೆಹರಿಸ್ಬಾರ್ದಾ? 3 ವರ್ಷ ಆಯಿತು ವಿದ್ಯುತ್ ಸ್ಥಾವರ ಮಾಡ್ತೀವಿ ಪ್ರತ್ಯೇಕವಾದ ಅಂತ, ಇವತ್ತಿನವರೆಗೂ ಮಾಡಲ್ಲ. ಉಗ್ನೇವದಿಂದ ವಿದ್ಯುತ್ ಕೊಡ್ತೀವಿ ಅಂದರು ಈ ಭಾಗಕ್ಕೆ, ಇವತ್ತಿಂದ ಇವತ್ತಾದರೂ ಕೊಟ್ಟಿಲ್ಲ. ದಿನನಿತ್ಯ ಇವರು ಬ್ಯಾಚ್ಗೆಯಲ್ಲಿ ಈ ಸೊಬು ಬೀಳೋದು, ಮಳೆಗಾಲದಲ್ಲಿ ಸುಮ್ಮನೆ ಕೂತ್ಕೊಳ್ಳೋದು, ಈ ಪರಿಸ್ಥಿತಿಯಾಗಿ ಇವತ್ತು ರಾತ್ರಿ ಇಲ್ಲಿ ನಮ್ಮ ರೈತರುಗಳು ಇದೇ ಜಾಗದಲ್ಲಿ ಮಲಗಿದ್ದಾರೆ. ಇವ್ರನ್ನ ಕಾಯ್ಕೊಂಡು ಮಲಗಿಬಿಟ್ಟು ಇವತ್ತು ಇಲ್ಲಿವರೆಗೂ ಕೂತವ್ರೆ. ಇವತ್ತು ಇಷ್ಟೊತ್ತಾದ್ರೂ ಇಲ್ಲೊಬ್ಬ ಅಧಿಕಾರಿ ಆಗಲಿ, ಇಲ್ಲೊಬ್ಬ ಲೈನ್ ಮ್ಯಾನ್ ಆಗಲಿ ಯಾರೂ ಬಂದಿಲ್ಲ. ಇವ್ರಿಗೆ ಸಂಬಳ ಯಾರು ಕೊಡ್ತಾ ಇರೋರು? ಯಾರ ಅಪ್ಪನ ಮನೆದು ಕೊಡ್ತಾ ಇರೋದು? ರೈತರು ಬೆಳೆದ ಬೆಳೆಗಳನ್ನು ಸಮರ್ಪಕವಾಗಿ ರೇಟ್ ಕೊಡ್ದಲ್ಲೇ ತಗೊಂಡು ಬೇಕಾಬಿಟ್ಟು ತಗೊಂಡು ಅದಕ್ಕೆ ಟ್ಯಾಕ್ಸ್ ಹಾಕಿ ಆ ಟ್ಯಾಕ್ಸಿನ ಮೂಲಕ ಇವ್ರಿಗೆ ಸಂಬಳ ಕೊಡ್ತಾ ಇರೋದು. ಇವತ್ತು ಅದು ಅಷ್ಟು ರೈತ ಟ್ಯಾಕ್ಸ್ ಕೊಡ್ತಾ ಇರೋನು, ಪರಿಕರಗಳನ್ನು ಜಾಸ್ತಿ ಬಳಸ್ತಾ ಇರೋನು, ನೀವು ಉಪಕರಣಗಳು ತಯಾರಿಕೆ ಜಾಸ್ತಿ ಬಳಸ್ತಾ ಇರೋನು ಯಾರು? ಟ್ಯಾಕ್ಸ್ ಕಟ್ತಾ ಇರೋನು ಯಾರು?
ಗೊಬ್ಬರಗಳನ್ನು ಕೊಡ್ತಾ ಇರೋನ್ ಯಾರು? ಔಷಧಿಗಳನ್ನು ಕೊಡ್ತಾ ಇರೋನ್ ಯಾರು? ನಿಮ್ಮ ಟ್ಯಾಕ್ಟ್ರ್ ಎಲ್ಲವನ್ನು ಕೊಡ್ತಾ ಇರೋನ್ ಯಾರು? ರೈತ. ಇವತ್ತು ಆ ರೈತ ವಿದ್ಯುತ್ ಕೊಡ್ತಾ ಇದ್ದಾನೆ. ಹಾಗೆಯೇ ರೈತನಿಗೆ ಬೇಕಾದಂಥ ಸವಲತ್ತು ಕೊಡೋ ಅಂಥದ್ದು ಹಲವಾರು ಆಫೀಸ್ಗಳು. ಅದರಂಗೆ ಇದು ವಿದ್ಯುತ್ ಇಲಾಖೆ. ಇವತ್ತು ಈ ವಿದ್ಯುತ್ ಇಲಾಖೆನೂ ಸಹ ರೈತರ ಪರವಾಗಿ ಹೊರತು ಮಾಡಿರೋದು. ಇವರಿಗೆ ಬೇಕಾಬಿಟ್ಟಿ ಬಂದು ಇಲ್ಲಿ ಏನೇನು ಬೇಕೋ ಮಾಡ್ಕೋಕಲ್ಲ. ಇವತ್ತು ರೈತರು 80% ರೈತರಿದ್ದಾರೆ. ಆ ರೈತರಿಂದ ಇವತ್ತು ಈ ನಾಡು ನಡೀತಾ ಇದೆ. ಆದರೆ ರೈತನ ಬಾಳನ್ನು ಹಸನು ಮಾಡಬೇಕು ಅನ್ನೋ ಒಬ್ಬ ಜನಪ್ರತಿನಿಧಿ ಇಲ್ಲ. ಯಾವುದ್ಯಾವುದೋ ಇಲ್ಲದ ಸಬೂಬುಗಳು, ಹಿಂದೂ ಮುಸ್ಲಿಂ ಗಲಾಟೆಗಳು, ಯಾವುದೋ ಒಂದು ಧರ್ಮದ ವಿಚಾರಗಳು, ಯಾವುದೋ ಒಂದು ಕಳ್ಳ ಅನ್ನೋದು, ನೀನು ಕಳ್ಳ ನೀನು ಕಳ್ಳ 40% ಅನ್ನೋದು, ಈ ವಿಚಾರಗಳನ್ನ ಇಟ್ಕೊಂಡು ಇವತ್ತು ರಾಜ್ಯ ಆಡಳಿತವನ್ನು ನಡೆಸ್ತಾ ಇದೆ. ಇವತ್ತು ರೈತರ ಬಗ್ಗೆ ಒಂದು ಧ್ವನಿ ಎತ್ತೇ ಇಲ್ಲ ವಿಧಾನಸೌಧದಲ್ಲಿ. 224 ಜನ ಶಾಸಕರು ಅವರೇನು ಏನು ಎಕಡ ತಿಂತಾ ಇದ್ದಾರೆ ಅನ್ನಿಸ್ತಾ ಇತ್ತು ಒಂದೊಂದ್ಸರಿಯ. ಏನು ಮಾಡ್ತಾ ಇದ್ದಾರೆ ಇವತ್ತು ನಾಡಿನ ರೈತರಿಗೆ? ರೈತರಿಗೆ ಯಾವ್ದಾದ್ರು ಬೆಲೆ ಕೊಡಬೇಕು ಅಂತ ಇದ್ದಾರ? ರೈತರ ಬೆಳೆದ ಬೆಳೆಗಳಿಗೆ ಇವತ್ತು ಟೊಮೆಟೊ ನೀವೇ ನಮ್ಮ ಎಲ್ಲ ಜನಪ್ರತಿನಿಧಿಗಳಾಗೋ ನಮ್ಮ ಪತ್ರಿಕಾ ಮಾಧ್ಯಮದಿದ್ದೀರಿ. ಒಂದು ಟೊಮೆಟೊ ಹಣ್ಣಿಗೆ 100 ರೂಪಾಯಿಗೆ 6 kg 8 kg ಕೊಡ್ತಾಯಿದ್ದೀವಿ ನಾವು ರೈತರು. ಇವತ್ತು ಈರುಳ್ಳಿ 100 ರೂಪಾಯಿಗೆ 10 kg ಕೊಡ್ತಾಯಿದ್ದೀವಿ. ಯಾರು ಆಲೂಗೆಡ್ಡೆ ಸುರಿದು ಹೋಗ್ತಾ ಇದ್ದೀವಿ. ನಿಮಗೆಲ್ಲ ಗೊತ್ತಿದೆ, ನೋಡಿದ್ದೀರಿ. ನಮ್ಮನ್ನು ಏನಾರು ಗುರುತಿಸ್ತಾ ಇರೋದು ಅಂದರೆ ಇವತ್ತು ಪತ್ರಿಕಾ ಮಾಧ್ಯಮ. ಯಾವುದೇ ರೈತನಾಗಲಿ ಯಾವುದೇ ನೌಕರನಾಗಲಿ ಯಾರನ್ನು ಗುರುತಿಸ್ತಾ ಇಲ್ಲ ಇಲ್ಲಿ ನೌಕರರಾಗಲಿ ಅಥವಾ ಜನಪ್ರತಿನಿಧಿಗಳ ನಮ್ಮ ನಾಡವರಾಗಲಿ. ಅದರಿಂದಾಗಿ ಇವತ್ತು ನಮಗೆ ನ್ಯಾಯ ಕೊಡಬೇಕು. ನ್ಯಾಯ ಕೊಡೋವರೆಗೂ ಇಲ್ಲಿಂದ ಹೋಗಲ್ಲ. ಇಲ್ಲ ಅಂದರೆ ಇಲ್ಲೇ ಇವ್ರನ್ನೆಲ್ಲ ಕೂಡಿ ಬೀಗ ಹಾಕ್ತೀವಿ. ಅದು ಯಾವ ಪೊಲೀಸ್ ಇಲಾಖೆ ಬರುತ್ತೆ ಬಂದು ಅವರು ನಮ್ಮನ್ನು ಬಂಧಿಸ್ಲಿ. ಇವತ್ತು ಬಂಧಿಸಿ ಅವ್ರ ಹೊಟ್ಟೆಗೆ ಅನ್ನ ತಿಂತಾರ ಇನ್ನೊಂದು ತಿಂತಾರೆ ಕೇಳ್ತೀವಿ ಯಾವ ಇಲಾಖೆನಾದ್ರೇನು.
ನೀವು ಕರೆಂಟ್ ಸರಿ ಕೊಡ್ತಾ ಇಲ್ಲ.
ನೀವು ಮಳೆಗಾಲದಲ್ಲಿ ಕರೆಂಟ್ ಕೊಟ್ಟಿಲ್ಲ.
ಇವರು ಏನ್ ಹೇಳ್ತಾರೆ
2
ನಾವು
ನಾವು ನಮಗೆ
ದಿವಸದಿಂದ ಪ್ರಾಬ್ಲಮ್ ಆಯ್ತು.
ಔಷಧಿಗೆ ಹೊಡಿಬೇಕು ಅಂದ್ರೆ ಡ್ರಮ್ ತುಂಬಬೇಕು ಅಂದ್ರೆ ಫೋನ್ ಮಾಡಬೇಕು.
ಗೊತ್ತಿಲ್ಲ ನಮ್ಗೆ ನಾವು ನೀರು ಯಾವಾಗಲೂ ಬಿಡ್ಕನಾರು.
ಈಗ ಇವ್ರು ಇಲ್ಲಿ ಈಗ ಇವ್ರು ಏನ್ ಹೇಳ್ತಾ ಇದಾರೆ ಗೊತ್ತಾ?
ಇಲ್ಲಿ 2-3 ದಿವಸದಿಂದ ಪ್ರಾಬ್ಲಮ್ ಆಯ್ತು ಬಿಟ್ರೆ ಹೇಳಿ.
ಅಯ್ಯೋ ರೈತರೇ, ನಿಮ್ಮ ಮಠ ಮಾಡ್ತೀವಿ, ನಿಮ್ಗೆ ಹೂ ಮಾಡಿಸ್ತಾ ಇದೀವಿ ತಲೆಗೆ, ಹೋಗಿ ನೀವು ನಾವ್ ಹೆಂಗೋ ಲಯಸ್ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ, 24 ಗಂಟೆ ನಮ್ಮ ಮೋಟ್ರ್ ಕರೆಂಟ್ ಇಲ್ಲ.
ಆಯ್ತು, ಉಮೋದರಳ್ಳಿ ಕಡೆಗೆ, ಕಾಟಹಳ್ಳಿಗೆ, ಕಣ್ಗಾಲ್ ಇದು ರಾಜನಹಳ್ಳಿ ಕಡೆಗೆ ಟ್ರಬಲ್ ಆಗಿರೋದ್ರಿಂದ ನೋಡಿ ಇವತ್ತು ರಾತ್ರಿ ಬೆಳಿಗ್ಗೆ ನಿಮ್ಗೆ ಸಪ್ಲೈ ಕೊಟ್ಟು ಟ್ರಬಲ್ ಬೆಳಿಗ್ಗೆ ಅಟೆಂಡ್ ಮಾಡಕ್ಕೆ ಹೋದು. ಅಲ್ಲಿ 4 ಕಡೆ ಕವಳಿಕೆರೆ ಯಾವಾಗ ಟ್ರಬಲ್ ಆಯ್ತು ಅದು ಓಪನ್ ಮಾಡಿ ಬೆಳಿಗ್ಗೆ ನಿಮ್ಗೆ ಸಪ್ಲೈ ಕೊಟ್ಟಿದ್ದಾರೆ. ಕೇಬಲ್ ಪಂಚರ್ ಆಗಿದೆ, ಪಾಳ್ಯ ಸೆಕ್ಷನ್ ಇಲ್ಸಿ ಜಾಸ್ತಿ ತಗೊಂಡಿದ್ರು. ಹೌದಾ ಸಮಾಜ ಇವರು ಯಾರು ಇವರು ಮಾತಾಡಿದ್ರು, ನಾನೇ ಹೇಳಿದೆ ಫೋನ್ ಮಾಡಿ, ಈಗ ಪ್ರಾಬ್ಲಮ್ ಆಯ್ತು ಸುಂದ್ರಣ್ಣರೇ, ಸಮಸ್ಯೆ ಪಾಳ್ಯ ಸೆಕ್ಷನ್ ABC cable puncture ಆಗಿರೋದ್ರಿಂದ ಕ್ರಾಸ್ ಬರ್ತೊಳ್ಳಿ ಒಂದು ತಿರುಗಿ ಪ್ರಾಬ್ಲಮ್ ಆಗಿದೆ. ಸ್ವಲ್ಪ 2 ದಿವಸ ನಿಮ್ಗೆ ಇಂಟ್ರಪ್ಷನ್ ಆಯ್ತು, ಮಧ್ಯೆ ಮಧ್ಯೆ ಕಂಟಿನ್ಯೂಸ್ ಸಪ್ಲೈ ಕೊಟ್ಟಿಲ್ಲ ಅಂತಲ್ಲ, ಮಧ್ಯೆ ಒಂದು 2-3 ಗಂಟೆ ಟೈಮ್ ನಿನ್ನೆ ಮೊನ್ನೆ ಇಂಟ್ರಪ್ಷನ್ ಆಗಿದೆ.
ಎಷ್ಟು ಗಂಟೆ ಒಂದು ವ್ಯವಹಾರಕ್ಕೆ ಒಂದು ಇದಕ್ಕೆ ಒಂದು ದೇವ್ರ ಕಾರ್ಯಕ್ಕೆ ದುಡ್ಡು ಕೊಟ್ರೆ ಕರೆದು ಸನ್ಮಾನ ಮಾಡ್ತಾರೆ ಅಲ್ವಾ? ಇವ್ರು ಕೆ ಬೇರ್ನೆಲ್ಲ ಸನ್ಮಾನ ಮಾಡಿದ್ರು ಇವತ್ತು ಗಣಪತಿ ಪೆಂಡಾಲಲ್ಲಿ. ಅದೇ ಕೆ ಬೇರಿಗೆಲ್ಲ ನಾವೆಲ್ಲ ಸಂಗ್ರಹ ಮಾಡಿ ಹಣ ಪಣ ಕೊಟ್ರೆ ನಮ್ಮನ್ನ ಇದು ಕುಣಿಕೆ ಹಾಕಿ ರೆಡಿ ಇಡ್ತಾರೆ ನೇಣಾಕಕ್ಕೆ. ಬನ್ನಿಲಿ ನಿಮ್ಗೆ ನೇಣಾಕ್ತೀವಿ ಈಗ ಲೈಟ್ ಕಂಬಗಳಿಗೆ ಅಂತಾರೆ.